ಮೊಬೈಲ್ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಯ್ ಫ್ರೆಂಡ್ಸ್ ಮೊಬೈಲ್ ಟೆಕ್ ಇನ್ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸೊ ಇವತ್ತು ನಾವು ಬೇರೆ ಒಂದು ಟ್ಯೂಟೋರಿಯಲ್ಯಲ್ ಕ್ರೋಮ್ ಬಗ್ಗೆ ಆಗಿರುತ್ತೆ ಫ್ರೆಂಡ್ಸ್ ಕ್ರೋಮ್ ಏನಿಲ್ಲ ಟೋಟಲ್ ಯೂಸರ್ಸ್ ಒಂದಷ್ಟು ಜನ ಕ್ರೋಮ್ನ ಯೂಸ್ ಮಾಡಿರಲ್ಲ ಹೇಗೆ ಸೆಟಪ್ ಅಪ್ ಮಾಡಬೇಕು ಮೇಲೆಡ್ ಹೆಂಗೆ ಸೈನ್ ಇನ್ ಹೆಂಗೆ ಹಾಕಬೇಕು ಬೇಸಿಕ್ ಸೆಟ್ಟಿಂಗ್ ಏನು ಹಿಸ್ಟ್ರಿ ಎಲ್ಲ ಯಾವ ಥರ ಅಂತ ಗೊತ್ತಿರಲ್ಲ ಅದನ್ನೇ ನಾವು ಇವತ್ತು ಇಲ್ಲಿ ಸ್ವಲ್ಪ ತೋರಿಸ್ಕೊಡುವಂಥ ಪ್ರಯತ್ನ ಮಾಡೋಣ ಓಕೆ ಫ್ರೆಂಡ್ಸ್ ಕ್ರೋಮ್ ಒಳಗಡೆ ಹೋಗ್ತೀನಿ ನಾನು ಫಸ್ಟು ನಾನು ಕ್ರೋಮ್ ಒಳಗಡೆ ಯಾವ್ಯಾವ ಆಪ್ಷನ್ ಇದೆಯಾ ಅಂತ ಇವತ್ತು ಅಷ್ಟೇ ತೋರಿಸ್ತೀನಿ ನೋಡಿ ಸಮರ್ಲಿ oh, Chrome, chrome. chrome. social customize and control google chrome ಇದರ ┘ಗಡೆ ಹೋಗ್ತೀನಿ ಇದೆ ಏನಿಲ್ಲ ಕಸ್ಟಮೈಸ್ ಗೂಗಲ್ Chrome ಅಂದ್ರೆ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಿರಲ್ಲ ಅದೇ ಸೇಮ ಫಾರ್ವರ್ಡ್ ಇದೆ 3 ಮಾರ್ಕ್ ಇದೆ ಡೌನ್ಲೋಡ್ ಅನ್ವೇಲೆಬಲ್ page info, page info. ಇದ್ರ ಬಗ್ಗೆ ನಾನು ಈ ಆಪ್ಷನ್ಗಳು ಏನೇನು ಅಂತ ಆಮೇಲೆ ನೆಕ್ಸ್ಟ್ ಟುಟೋರಿಯಲ್ ತೋರಿಸ್ತೀನಿ ಆ್ಯಪ್ ನ್ಯೂ ಟ್ಯಾಪ್ ವೆಂಕಟ್ ನೀರೋ ಚ್ಯಾಪ್ ವೆಂಕಟ್ ನೀರೋ ಚ್ಯಾಪ್ ಯೂ ಇಂಕಕ್ ನೀವು ಡೇಟಾ ಡಿಲೀಟ್ ಪ್ರೌಸಿಂಗ್ ಡೇಟಾ ಬ್ಲೌಸ್ ಡೌನ್ ಲೌಡ್ ರೀಸೆಂಟ್ ಸೆಟ್ಟಿಂಗ್ ಓಪನ್ ಹೆಲ್ಪ್ ಅಂಡ್ ವೀಡ್ ಡೈ ಸೆಟ್ಟಿಂಗ್ ಸೆಟ್ಟಿಂಗ್ ಅದೇನಿದೆ ಅಂತ ನೋಡ್ಕೊಳೋಣ ಹೆಲ್ಪ್ ಫೀಡ್ಬ್ಯಾಕ್ ಇದೆ ಅದರಲ್ಲಿ ನಾವು ಮೇಲ್ ಐ ಡಿ ಸೆನ್ ಇನ್ ಮಾಡ್ಬೋದು ಅಥವಾ ಮೆಲ್ ಐ ಡಿ ಚೇಂಜ್ ಮಾಡ್ಕೋಬೋದು ಬೇಸಿಕ್ಸ್ ಇದೆ ಇಂಜಿನ್ ಗೂಗಲ್ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಇದರಲ್ಲಿ ನಾವು ಪಾಸ್ವರ್ಡ್ಗಳನ್ನ ಸೇವ್ ಮಾಡಿಟ್ಟಿದ್ರೆ ಸರ್ಚ್ ಮಾಡ್ಬೋದು पेमेंट मेथड है एड्रेस मोर प्राइवेसी सेटिंग्स नोटिफिकेशन एडवांस है हॉट ऐप पेज कार्ड है नो डेटा बेस कार्ड ಟೂಲ್ ಬಾರ್ ಅಕ್ಸೆಸಿಬಿಲಿಟಿ ಇದರಲ್ಲೂ ಇದೆ ಇದೆ ನಾವು ನೆಕ್ಸ್ಟ್ ನೋಡ್ತಾ ಹೋಗೋಣ ಸೆಟ್ಟಿಂಗ್ ಲ್ಯಾಂಗ್ವೇಜಸ್ ಸೆಟ್ಟಿಂಗ್ ಓಕೆ ಫ್ರೆಂಡ್ಸ್ ಥ್ಯಾಂಕ್ ಯು ಇದಿಷ್ಟು ಇವತ್ತಿನ ಟ್ಯೂಟೋರಿಯಲ್ ಆಗಿತ್ತು ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಚಾನೆಲ್ನ ಬೆಳೆಸಿ ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡೆ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ